ಇಲ್ಲಿ ಹೆಣ್ಣು ಗಂಡಿನ ನಡುವೆ ಭೇದ, ಜಾತಿ ಜಾತಿ ನಡುವೆ ಭೇದ, ಶ್ರೀಮಂತ ಬಡವ ಅನ್ನೋ ಭೇದ, ಕಪ್ಪು ಬಿಳುಪು ಅನ್ನುವಂತ ಭೇದ, ಮೇಲ್ಜಾತಿ ಕೆಳಜಾತಿ ಅನ್ನೋ ಭೇದ, ಕೆಳಜಾತಿಯಲ್ಲಿ ಮತ್ತೆ ಭೇದ, ಮಧ್ಯಮ ಜಾತಿಗಳಲ್ಲಿ ಭೇದ. ನಾಯಿ, ನರಿ, ಪ್ರಾಣಿ, ಪಕ್ಷಿ, ಬೆಕ್ಕು, ಗೂಬಿನ ಲಕ್ಷ್ಮಂತ ಪೂಜೆ ಮಾಡೋ ಈ ದೇಶದಲ್ಲಿ ಮನುಷ್ಯರು ಮುಟ್ಟೋದಿಲ್ಲಲ್ಲ. ಆ ಅಸ್ಪೃಶ್ಯತೆ ವಿರುದ್ಧ ಹೋರಾಟವನ್ನು ಶುರು ಮಾಡಿದ್ರು. ಅದಕ್ಕೆ ಶರಣರು ಜಾತಿ ವಿರುದ್ಧ ಮಾತಾಡ್ತಾರೆ. ಬಹಳ ಗಂಭೀರವಾಗಿ ಜಾತಿ ವ್ಯವಸ್ಥೆಯನ್ನು ವಿರೋಧಿಸಿದ್ದು ಶರಣರು. ಆ ಜಾತಿ ವ್ಯವಸ್ಥೆಯನ್ನು ಕೊಲೆ ಮೇಲೆ ಇಟ್ಟು ಸುಡ್ಲೇಬೇಕಂದ್ರೆ ಜಾತಿ ವಿನಾಶ ಆಗ್ತಾನೆ, ಮನುಷ್ಯ ಕುಲ ಉದ್ಧಾರ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ ಅಂತ. ವೈಚಾರಿಕತೆ, ವಿಚಾರದ ಕೊರತೆ ಬಹಳ ಅಂತ. ಇದು ಅಂಗಡಿಯಲ್ಲಿ ಸಿಗೋದಿಲ್ಲ ಅಂತ. ದುಕಾನದಲ್ಲಿ, ಅಂಗಡಿಯಲ್ಲಿ, ಮಹಲ್ಗಳಲ್ಲಿ ಈ ವಿಚಾರ ಅನ್ನೋದು ಸಿಗೋದಿಲ್ಲ. ಹಿಂಗಾಗಿ ಬಹುತೇಕ ಜನರನ್ನ ವಿಚಾರ ಶೂನ್ಯರಾಗಿ ಮಾಡ್ತಾ ಇದ್ದಾರೆ ಅಂತ. ವಿಚಾರ ಮಾಡ್ಬೇಡ್ರಿ ನೀವಂತ. ನೀವೆಲ್ಲ ವಿಚಾರ ಯಾಕೆ ಮಾಡ್ತೀರಿ? ನಾವು ಅದೀವಿ ನಿಮ್ಮ ಬಗ್ಗೆ ವಿಚಾರ ಮಾಡ್ಲಿಕ್ಕೆ. ನೀವೆಲ್ಲ ಪುಸ್ತಕ ಬರಿಬೇಡಿ, ನಾವು ಬರಿತೀವಿ ಅಂತ. ನೀವೆಲ್ಲ 50 ಜನ ಒಬ್ಬೊಬ್ಬರ 50 ಪುಸ್ತಕ ಬರೆದ್ರೆ ಹೆಂಗೆ? ನಾವು ಬರಿತೀವಿ ಅಂತ. ಅಥವಾ ಇಲ್ಲ, ನಾವು ಬರ್ದಿದ್ದೀವಿ, ಆ ಪುಸ್ತಕನ ಓದ್ಕೊಳ್ಬೇಕು ನಾವು, ಅದರ ಪಾಲನೆ ಮಾಡ್ಬೇಕು, ಅದರ ಉಪಾಸನೆ ಮಾಡ್ಬೇಕು ನೀವು ಅಂತ. ಹಿಂಗಂದ್ರೆ ಹೆಂಗನ್ನಂಗ ಆಗುತ್ತೆ ಅಂದ್ರೆ, ನೀವು ನಿಮ್ಮನ್ನ ನೀವು ಆಳ್ಕೊಳ್ಬೇಡಿ, ನಾವು ನಿಮ್ಮನ್ನ ಆಳ್ಲಿಕ್ಕೆ ಅನ್ನಂಗಲ್ಲ. ಯಾವ ವ್ಯಕ್ತಿ ವೈಚಾರಿಕವಾಗಿ ಗುಲಾಮ್ ಆಗ್ತಾನೋ ಅವನು ತನ್ನ ಸರ್ವಸ್ವವನ್ನ ಗುಲಾಮಗಿರಿಗೆ ಮುಡಿಪಾಗಿರ್ತಾನೆ. ನಮ್ಮ ದೇಶದಲ್ಲಿ ಆಗ್ತಾ ಇರೋದು ಅದನ್ನೇ. ವಿಚಾರದ ಕೊರತೆ ಇದೆ. ಅಮರೇಗೌಡರು ಒಂದು ಮಾತು ಹೇಳಿದ್ರು, ಆಕ್ಚುಲಿ ಬೆನಕ ಸಾಂಪ್ರದಾಯಿಕವಾಗಿ ಹಬ್ಬ ಮಾಡೋದು, ಕೂಡಿಸೋದು ಅದು ಸರಿನೇ. ಆಕ್ಚುಲಿ POP Benaka ಈಗ ಬರ್ತಿರೋದು, ಮಣ್ಣಿನ ಬೆನಕಲ್ಲ, ಕಟ್ಟಿಗೆ ಬೆನಕಲ್ಲ, ಸಣ್ಣ ಬೆನಕಲ್ಲ, ಆಕ್ಚುಲಿ POP Benaka. Benaka is the business. ಮತ್ತೆ ಅದರಿಂದ ಆರ್ಥಿಕತೆ ನಷ್ಟ ಆಗುತ್ತೆ, ಸಾಮಾಜಿಕ ಸೌಹಾರ್ದತೆ ಹೊಡೆತ ಬೀಳ್ತದೆ, ಯುವಶಕ್ತಿ ಪೋಲಾಗ್ತದೆ, ನಮ್ಮ ಪರಿಸರ ನಾಶ ಆಗುತ್ತೆ. ಕರ್ನಾಟಕ ಸರ್ಕಾರ ಪರಿಸರ ಮತ್ತು ಅರಣ್ಯ ಇಲಾಖೆ ಮೇಲಿಂದ ಮೇಲೆ ಅಪೀಲ್ ಮಾಡಿದಾಗಲೂ ಕೂಡ, even deputy commissioner of Raichur, ಪ್ರತಿಯೊಂದು ಜಿಲ್ಲೆಯಲ್ಲಿ ಡೆಪ್ಯೂಟಿ ಕಮಿಷನರ್ಸ್, ಅಲ್ಲಿರ್ತಕ್ಕಂಥ ಆಕ್ಚುಲಿ ಎನ್ವೈರನ್ಮೆಂಟಲ್ ಎಕ್ಸ್ಪರ್ಟ್ಸ್ ಎಲ್ಲ ಮೀಟಿಂಗ್ ಕರೆದು ಹೇಳ್ತಿದ್ದಾರೆ, ದಯವಿಟ್ಟು ಅದನ್ನು ಕೂಡಿಸ್ಬೇಡಿ, ಮಣ್ಣಿನ ಕೂಡಿಸಿ ಅಂತೇಳಿ. ಕೇಳ್ತಿಲ್ಲ, ವೈಲೇಷನ್ ಆಗ್ತಾ ಇದೆ. ಹೀಗಾಗಿ ಅಗತ್ಯವಾಗಿ ಬೇಕಾಗಿದ್ದು ಎರಡು ಜನರಿಗೆ ವಿಚಾರದ ಇದು. ಮೊದಲನೇದಾಗಿ ನಮ್ಮ ಯುವ ಜನರಿಗೆ ಬೇಕು. 60, 70, 80 ಇನ್ನು ಇಳು ವಯಸ್ಸಿನಲ್ಲಿರುವಂತ ನಾವು ನಮ್ಮ ಯುವಕರಿಗೆ ಮಾದರಿ ಆಗ್ಬೇಕಲ್ಲ. ಅದಕ್ಕೆ ವಿಚಾರಗೋಷ್ಠಿಗಳು ಜಾಸ್ತಿ ಆಗ್ಬೇಕು. ವಿಚಾರ ಅಂದ್ರೆ ಏನಂತೇಳಿ ಮೊದಲು ವಿಚಾರ ಮಾಡ್ಲೇಬೇಕಲ್ಲ. ಅರಿವಿಂದಲ್ಲದೆ ಅರಿವಿಲ್ದೇನೆ ವಿಚಾರ ಅರ್ಥ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಇದು ಒಂದು ಅಂತ. ಜೊತೆಗೆ ನಾನು ಒಂದೆರಡು ಉಪಮೆ ಕೊಡ್ತೀನಿ ಅಂತ. ಇಲ್ಲಿ ನಾವು ಗರುಡ ಕಂಬವನ್ನು ನಿಲ್ಲಿಸಿದ್ವಿ. ಇದು ಗರುಡ ಕಂಬ ಅಂತೀವಲ್ವಾ, ಇದು ಗರುಡ ಕಂಬ sanatana ಸಂಕೇತ. ಗರುಡ ಕಂಬ ನಮ್ಮ ದೇವಸ್ಥಾನದ ಒಂದು ಸಂಕೇತವಾಗಿ ಸ್ಥಿರವಾಗಿ, ಅದು ಸ್ಥಿರವಾಗಿ ಹೆಂಗ್ ನಿಂತ್ಕೊಂಡಿದೆ ಆ ತರ ನಾವು ಈ ದೇವಸ್ಥಾನ, ಇಲ್ಲಿನ ಸೇವೆಗಳು, ಇಲ್ಲಿನ ಪೂಜೆಗಳು ಕೂಡ ಸ್ಥಿರವಾಗಿರ್ತವೆ ಅನ್ನೋದು ನಮ್ಮ ಹಿರಿಯರು ಅದನ್ನು ಮಾಡ್ತಾ ಬಂದಿದ್ದಾರೆ. ಬಾರಿ ಒಳ್ಳೇದೆ ಅಂತ. ಅದರ ಮೇಲೆ ಚಟ್ಟಾಕ್ಲಿಕ್ಕೆ ಬರೋದಿಲ್ಲ.
ಗರುಡಗಂಬ ಮೇಲೆ ಒಂದು ಸಣ್ಣ ಕಿರೀಟನ್ನು ಹೊರಬೋದೇ ವಿನ ಕಲ್ಲಿಂದು, ಅದ್ರ ಮೇಲೆ ಯಾವುದೇ ಭಾರ ಹೊರ್ಲಿಕ್ಕೆ ಅದಕ್ಕೆ ಆಗೋದಿಲ್ಲ. ಭಾರ ಹಾಕಿದ್ರೆ ಬಿದ್ದೋಗ್ಬಿಡ್ತದೆ. ಯಾಕಂದ್ರೆ ಅದು ಏಕಶಿಲಾ ಏಕತಾನತೆ ಇರ್ತದೆ, ಒಂದೇ ಅದ. ಅದೇ ನಾಲ್ಕು ಕಂಬ ಒಳಗಡೆ ಇದೆ, ಅದ್ರಲ್ಲಿ ಛತ್ ಹಾಕಿದೀವಿ ನಾವು. ಇದು ಈ ವಿಷಯದಲ್ಲಿ ನನಗೂ ಅಮರೇಗೌಡರಿಗೆ ಡಿಫರೆನ್ಸ್ ಬಂದ್ಬಿಡ್ತದಲ್ಲ, ಅದು ಅವರ ಅಭಿಪ್ರಾಯ. ಏಕದೇವೋಪಾಸನೆ ಅಂತದಲ್ಲ ಇಸ್ಲಾಂ ಅಲ್ಲಿ. ಆ ಏಕದೇವೋಪಾಸನೆ ಈಗ ತಂದು ನಿಲ್ಲಿಸ್ಬೇಕಾದ್ರೆ ಮೊಹಮ್ಮದ್ ಅವರು ಎಂತ ಘನಘೋರವಾದ ಹೋರಾಟವನ್ನು ಮಾಡ್ಬೇಕಾಯ್ತು, ಚಳವಳಿಯನ್ನು ಮಾಡ್ಬೇಕಾಯ್ತು ಅಂತ ವಿಚಾರ ಮಾಡಿ ನೀವು. ಸ್ವತಃ ಅವ್ರು ಚಿಕ್ಕಪ್ಪಂದ್ರೆ ಅವ್ರನ್ನ ಹತ್ತಾರು ಬಾರಿ ಮರ್ಡರ್ ಮಾಡ್ಲಿಕ್ಕೆ ನೋಡಿದ್ರು ಇವ್ರು. ಅಗೋಚರ, ಅಗಮ್ಯ, ರೂಪ ಇಲ್ಲ, ಗಾಳಿ ಇಲ್ಲ, ಗಂಧ ಇಲ್ಲ, ಯಾವ ಇಲ್ಲ ಅಂತ ಹೊಸ ದೇವರನ್ನು ಕಂಡುಹಿಡಿದ ನೀವು ಅಂತ ಹೇಳ್ಬಿಟ್ಟು ಮೊಹಮ್ಮದ್ ಅವ್ರನ್ನ ಕೊಲೆ ಮಾಡಕ್ ಮಾಡಿದಂತೆ ಅಂತ ನಾವು ನೋಡ್ಬೋದಾಗಿದೆ. ಓಕೆ, ಬಹಳ ಮುಖ್ಯವಾಗಿ ನಾನು ಕೆಲವು ವಿಷಯಕ್ಕೆ ಬರ್ಬೇಕಂದ್ರೆ, ಎಸ್ಪೆಷಲಿ ಶರಣರ ವಚನಗಳು ಅವು ನಮ್ಮ ಬದುಕಿಗೆ ಹೇಗೆ ಸ್ಫೂರ್ತಿ ಆಗ್ತಾವ ಅಂತ ಮಾತಾಡ್ಬೇಕಂತ ನನಗೆ ಅನಿಸ್ತದೆ. ಅದಕ್ಕೆ ಮೊದಲನೇದಾಗಿ ಈ ಶರಣ ಅಂದ್ರೆ ಯಾಕ ಈ ಶಬ್ದದಿಂದ ಕರೀತಾರೆ? ಸಾಧು, ಸಂತ, ಮಹಂತ, ಶರಣ, ಸತ್ಪುರುಷ, ಸ್ವಾಮಿಗಳು, ತಾತನ, ಎಷ್ಟು ಶಬ್ದಗಳದಾವಂತ ಇವತ್ತು. What is the difference between Swamiji and Sharana? What is the difference between Guru and Sharana? ಒಂದೊಂದ್ಸಲ ನಮ್ಮ ಸಾಮಾನ್ಯ ಜನ ಮಾಮೂಲಿಯಾಗಿ ಮಾತಾಡ್ತೀವಿ. ಆಕ್ಚುಲಿ ಶರಣರೆ ನಮ್ಮ ರೈತರಿಗೆ ಅದರ ಅರ್ಥ ಗೊತ್ತಿದೆ. ಎರಡು ಸಂದರ್ಭದಲ್ಲಿ ಬರ್ತಾರೆ. ಮಾಡ್ಲಾರ್ದ ಕೆಲಸ ಮಾಡಿದಾಗ ನೀನು ದೊಡ್ಡ ಶರಣ ಇದ್ದಪ್ಪ ಅಂತಾರ. ಮಾಡ್ಲಾರ್ದ ಕೆಲಸ ಮಾಡಿದಾಗ ಅವ್ನು ಭಾರತ ದೊಡ್ಡ ಶರಣ ಅಂತ ಕೈ ಮುಗಿತೀನಿ ಶಿವ, ನಮ್ ಕಡೆ ಬರ್ಬೇಡ ನಮ್ಮ ಓಣ್ಯಾಗ ಅಂತಾರ. ಆಮೇಲೆ ಅಗಾಧವಾದ ಕೆಲಸವನ್ನು ಮಾಡಿದಾಗ, ಸಮಾಜಮುಖಿ ಕೆಲಸವನ್ನು ಮಾಡಿದಾಗ, ದೊಡ್ಡ ಕೆಲಸವನ್ನು ಮಾಡಿದಾಗ ಕೂಡ ಶರಣ ಅಂತೇಳಿ ನಮಸ್ಕಾರ ಮಾಡಿ ಆತನ ಮೂಲಕ ಅಥವಾ ದೇವರನ್ನ ಕಾಣ್ತಾರೆ. ಅಂಥದ್ದೊಂದು ಸಂಪ್ರದಾಯ ನಮ್ಮಲ್ಲಿ ಅದಂತ. ಅದಕ್ಕೆ ಈ ಶರಣ ಅನ್ನೋ ಶಬ್ದ 11ನೇ ಶತಮಾನಕ್ಕಿಂತ ಮುಂಚೆ ಈ ಶಬ್ದ ಭಾರತದ sahitya ಚರಿತ್ರೆಯಲ್ಲಿ ಇಲ್ಲ. 11-12ನೇ ಶತಮಾನದಿಂದ ಈ ಶಬ್ದ ಶುರುವಾಯಿತು, ಶರಣ ಶರಣ ಅಂತ. ಅದಕ್ಕಿಂತ ಮುಂಚೆ ಸಿದ್ಧರು ನೋಡ್ತೀವಿ ನಾವು ಅಂತ. ಮತ್ಸ್ಯೇಂದ್ರ ಅಂತ, ಗೋರಖನಾಥ ಅಂತ ಸಿದ್ಧರು ನೋಡ್ತೀವಿ, ಮರಳು ಸಿದ್ಧರು ನೋಡ್ತೀವಿ ನಾವು, ರೇವಣ ಸಿದ್ಧರು ನೋಡ್ತೀವಿ ನಾವು, ಅನೇಕ ಸಿದ್ಧರು ನೋಡ್ತೀವಿ ನಾವು. 64 ಜನ ಸಿದ್ಧರು ದಕ್ಷಿಣ ಭಾರತದಲ್ಲಿ ಬರೋದು ನೋಡ್ತೀವಿ ನಾವು ಅಂತ. ಶಾಕ್ತರಂತ ನೋಡ್ತೀವಿ. ಆದ್ರೆ ನಾವು ಶರಣ ಅನ್ನುವಂತ ಒಂದು ಪ್ರಭೇದ ಅಥವಾ ಅರ್ಥ ಜೀವನ ಕ್ರಮ ಶುರುವಾಗಿದ್ದೆ 12ನೇ ಶತಮಾನದ ಚಳವಳಿಯಿಂದ ಅನ್ನೋದನ್ನು. ಅದಕ್ಕಿಂತ ಪೂರ್ವದಲ್ಲಿ ಅದನ್ನು ನೋಡ್ಲಾರೀವಿ. ಅದಕ್ಕಿಂತ ಮುಂಚೆ ಈ ಶರಣ ಅನ್ನೋ ಶಬ್ದಕ್ಕೆ ಬೇರೆ ಹೆಸರಲ್ಲಿ ಕರಿತಿದ್ರು, ಶ್ರಮಣ ಅಂತ ಕರಿತಿದ್ರು. ಶ್ರಮಣ ಅಂತ ಕರಿತಿದ್ರು.
ಆ ಶ್ರಮಣರೆಲ್ಲ ಯಾರು ಅಂತ ಕೇಳಿದ್ರೆ, ಯಾರು ಈ ಮುಂಚೆ ಬ್ರಾಹ್ಮಣರಾಗಿದ್ರೋ ಆ ಬ್ರಾಹ್ಮಣ್ಯವನ್ನ ತೊರೆದು ಯಾರು ಸಾಧು ಮಾರ್ಗಕ್ಕೆ ಬಂದ್ರು ಅವರು ಶ್ರಮಣರಾದರು. ಬ್ರಾಹ್ಮಣ್ಯವನ್ನ ಬಿಟ್ಟು, ಚತುರ್ವರ್ಣವನ್ನ ಬಿಟ್ಟು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಇದು ಭೇದ ಪ್ರಪಂಚದ ಯಾವ ದೇಶದಲ್ಲಿ ಇಲ್ಲ. ಇವಾಗ ಬ್ರಾಹ್ಮಣ ಇವ ಶ್ರೇಷ್ಠ ಅಂತ, ಜನ್ಮತಃ ಶ್ರೇಷ್ಠ ಅನ್ನುವಂಥ ಸಿದ್ಧಾಂತ ಪ್ರಪಂಚದ ಯಾವುದೇ ಮೂಲೆಯಲ್ಲಿ ಇಲ್ಲ. ಈ ದೇಶದಾಗಿರು, ನಮ್ಮ ದೇಶದಲ್ಲಿ ಜನ್ಮತ ಯಾವ ಮಗು ಹುಟ್ಟಿನಿಂದ ಶ್ರೇಷ್ಠ ಕನಿಷ್ಠ ಅಲ್ಲ, ಅದೆಲ್ಲ ಪವಿತ್ರ. ಪ್ರತಿ ಮಗುವಿನಲ್ಲಿ ಮಹಾದೇವ ಇದ್ದಾನೆ. ಇದು ಧರ್ಮ, ಇದು ಶಾಸ್ತ್ರ, ಇದು ಸಿದ್ಧಾಂತ. ಅದಕ್ಕೆ ಆಕ್ಚುಲಿ ಹುಟ್ಟಿನಿಂದ ಬ್ರಾಹ್ಮಣ ಶ್ರೇಷ್ಠ. ಅವನಿಗೆ ವಿದ್ಯಾ, ಸಂಗೀತ, ಸಾಹಿತ್ಯ, ಸಂಶೋಧನೆ ಇದು ಅವನ ಕೆಲಸ. ಹುಟ್ಟಿನಿಂದ ಕ್ಷತ್ರಿಯ ಶ್ರೇಷ್ಠ, ಯುದ್ಧ ಕಲೆ, ಸಮರ, ಈ ರೀತಿ ವರ್ಣಾಶ್ರಮ ಪದ್ಧತಿ ಅಂತ ಏನದ, ವರ್ಣಾಶ್ರಮ ಧರ್ಮ ಅದ ಏನದ, ಇದು ದೈವ ಧರ್ಮ ಆಗೋದಿಲ್ಲ, ದೇವರ ಧರ್ಮ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ. ಇದು ಮನುಷ್ಯರು ಹುಟ್ಟಾಕಿ ದೇವರ ಹೆಸರು ಹೇಳ್ತಾ ಇದ್ದಾರೆ ಅಂತೇಳಿ ಯಾವಾಗ ಜನಕ್ಕೆ ಅರಿವು ಬಂತು, ಎಸ್ಪೆಷಲಿ ಇದನ್ನು ಶುರು ಮಾಡಿದೆ ಭಗವಾನ್ ಬುದ್ಧ. ಭಗವಾನ್ ಅಂದ್ರೆ ಬುದ್ಧಿವಂತ ಅಂತ ಹೆಸರು. ಭಗವಾನ್ ಅನ್ನೋ ಶಬ್ದದ ಅರ್ಥ ಕೂಡ ಬುದ್ಧಿವಂತ ಅಂತ ಅರ್ಥ. ಆವಾಗ ಆಕ್ಚುಲಿ ಭಗವಾನ್ ಬುದ್ಧ ಹುಟ್ಟು ಹಾಕಿದಂತ ಬೌದ್ಧ ಧರ್ಮ ಭಾರತದೇ. ಇಡೀ ಪ್ರಪಂಚದಲ್ಲಿ ಯಾರಾದ್ರೂ ಈ ದೇಶದ ಹೆಸರು ನೆನಪು ಮಾಡ್ಕೊಂಡ್ರೆ ಬುದ್ಧನ ಹೆಸರನ್ನು ಪರಿಚಯ ಮಾಡ್ಕೊಳ್ತಾರೆ. ನಮ್ಮ ಪ್ರಧಾನಿ ಮೋದಿ ಅವರು ಆಕ್ಚುಲಿ ಬೇರೆ ದೇಶಕ್ಕೆ ಹೋದಾಗ I am from actually country of the land of Buddha ಅಂತ. ಹೊರದೇಶಕ್ಕೆ ಹೋಗಿ ನಮ್ಮ ಪ್ರಧಾನಿಗಳು ಪರಿಚಯ ಮಾಡ್ಕೊಂಡಿದ್ದು ಬುದ್ಧನ ಹೆಸರಲ್ಲಿ ಭಾರತವನ್ನು ಪರಿಚಯ ಮಾಡ್ಕೊಂಡ್ರು ವಿನ ಶಂಕರಾಚಾರ್ಯರ ಹೆಸರಲ್ಲಿ ಅಲ್ಲ, ರಾಮಾನುಜಾಚಾರ್ಯರ ಹೆಸರಲ್ಲಿ ಅಲ್ಲ, ಮಧ್ವಾಚಾರ್ಯರ ಹೆಸರಲ್ಲಿ ಅಲ್ಲ. ಹಾಗಾಗಿ ಯಾರು ಚಾತುರ್ವರ್ಣ ಧರ್ಮವನ್ನ ಅಂದ್ರೆ ಭಿನ್ನ ಭೇದವನ್ನ ಬಿಟ್ಟು ಬ್ರಾಹ್ಮಣ್ಯವನ್ನ ಬಿಟ್ಟು ಬಂದ್ರು, ಯಾರು ಜಾತಿ ವ್ಯವಸ್ಥೆಯನ್ನು ಧಿಕ್ಕರಿಸಿ ಬಂದ್ರು, ಅವರು ಬುದ್ಧನ ಜೊತೆಗೆ ಪಳಗಿ ಬುದ್ಧನ ಸಂಘದಲ್ಲಿ ಸೇರಿದ್ರು. ಬುದ್ಧಂ ಶರಣಂ ಗಚ್ಚಾಮಿ, ಸಂಘಂ ಶರಣಂ ಗಚ್ಚಾಮಿ, ಧಮ್ಮಂ ಶರಣಂ ಗಚ್ಚಾಮಿ ಅಂತ ಸೇರಿದ್ರು. ತಮ್ಮ ಹೆಸರನ್ನು ಚೇಂಜ್ ಮಾಡಿ ಇನ್ನು ಮುಂದೆ ನಾವು ಬ್ರಾಹ್ಮಣರಲ್ಲ, ನಾವು ಶ್ರಮಣರು ಅಂತ, ಶ್ರಮಣ ಅಂತ. ಬೌದ್ಧ ಸಾಹಿತ್ಯದಲ್ಲಿ ಆ ಪದ್ಯಗಳಲ್ಲಿ ಸಾಕಷ್ಟು ಸಾವಿರಾರು ಬಾರಿ ಇದನ್ನು ನೀವು ನೋಡ್ಬೋದು ಅಂತ. ಆ ನಂತರ ಅದೇ ಶ್ರಮಣರೇ, ಅದೇ ಪರಂಪರೆಯವರೇ ಈ ಭಾರತ ದೇಶದಾದ್ಯಂತ ಕೆಲಸವನ್ನ ಮಾಡಿದ್ರು. ಯಾವ್ದರ ಪರವಾಗಿ? ಜನಗಳ ಪರವಾಗಿ, ಈ ಸಮಾಜವನ್ನು ಕಟ್ಟಲಿಕ್ಕೆ, ಸಮಾನತೆ ಸಲುವಾಗಿ. ಇಲ್ಲಿ ಹೆಣ್ಣು ಗಂಡಿನ ನಡುವೆ ಭೇದ, ಜಾತಿ ಜಾತಿ ನಡುವೆ ಭೇದ, ಶ್ರೀಮಂತ ಬಡವ ಅನ್ನೋ ಭೇದ, ಕಪ್ಪು ಬಿಳುಪು ಅನ್ನುವಂಥ ಭೇದ, ಮೇಲ್ಜಾತಿ ಕೆಳಜಾತಿ ಅನ್ನೋ ಭೇದ, ಕೆಳಜಾತಿಯಲ್ಲಿ ಮತ್ತೆ ಭೇದ, ಮಧ್ಯಮ ಜಾತಿಗಳಲ್ಲಿ ಭೇದ, ನಾಯಿ, ನರಿ, ಪ್ರಾಣಿ, ಪಕ್ಷಿ, ಬೆಕ್ಕು, ಗೂಬಿನ ಲಕ್ಷ್ಮಂತ ಪೂಜೆ ಮಾಡೋ ಈ ದೇಶದಲ್ಲಿ ಮನುಷ್ಯರು ಮುಟ್ಟೋದಿಲ್ಲಲ್ಲ. ಆ ಅಸ್ಪೃಶ್ಯತೆ ವಿರುದ್ಧ ಹೋರಾಟವನ್ನು ಶುರು ಮಾಡಿದ್ರು ಅದೇ ಶ್ರಮಣರು. ಕೊನೆಗೆ ಆ ಹೋರಾಟದ ಫಲವಾಗಿ ಬಂದಿದ್ದೇ ಶರಣ ಸಂಸ್ಕೃತಿ, 12ನೇ ಶತಮಾನದ basavanna ನವರ ಚಳುವಳಿ ಅಂತ.
ಆ basavanna ಅವರ ಚಳುವಳಿಯಲ್ಲಿ ಚನ್ನಬಸವಣ್ಣವರ ಹೆಸರು ನೀವು ಬಹಳ ಚೆನ್ನಾಗಿ ಕೇಳಿದಿರಿ. ಶರಣತ್ವ ಅನ್ನೋದಕ್ಕೆ ಸಂಬಂಧಪಟ್ಟಾಗೆ ಅವ್ರು ಬಹಳಷ್ಟು ವಚನಗಳನ್ನು ಬರೀತಾರೆ. ಹೆಚ್ಚು ಕಡಿಮೆ ಅಂದ್ರೆ 170ಕ್ಕೂ ಹೆಚ್ಚು vachana ಆನ್ sharana ಅನ್ನೋದ್ರ ಬಗ್ಗೆನೇ ಬರೀತಾರೆ. ಒಂದ್ ಸಣ್ಣ vachana ಹೇಳಕ್ ನಾನು ಹೇಳ್ತೀನಿ. ಬೇಕೆನಲಾಗದು ಶರಣಂಗೆ, ಬೇಡೆನಲಾಗದು ಶರಣಂಗೆ. ಬೇಕೆನಲಾಗದು ಶರಣಂಗೆ, ಬೇಡೆನಲಾಗದು ಶರಣಂಗೆ, ಬಂದ ಸುಖವನತಿಗಳೆಯಲಾಗದು. ಇದು ಕಾರಣ ಕೂಡಲ ಚೆನ್ನ ಸಂಗನ ಶರಣರು. ಇದು ಕಾರಣ ಕೂಡಲ ಚೆನ್ನ ಸಂಗನ ಶರಣರು, ಉಂಡು ಉಪವಾಸಿಗಳು, ಬಳಸಿ ಬ್ರಹ್ಮಚಾರಿಗಳು. This is the character of sharana. ಗಮನಿಸಿದ್ರೆ ಎಲ್ಲರಿಗೂ ಅರ್ಥ ಆಗುತ್ತೆ. ವಚನಗಳು ಬಹಳ ಸರಳ, ಸಂಸ್ಕೃತ ಶ್ಲೋಕಗಳು ಅಲ್ವೇ ಅಲ್ಲ, ಎಲ್ಲರಿಗೂ ತಿಳಿಯಲಿ ಅಂತ ಸ್ವಚ್ಛ ಕನ್ನಡದಲ್ಲಿ, ಅಚ್ಚು ಕನ್ನಡದಲ್ಲಿ ಶರಣರ ವಚನ ಬರೆದಿದ್ದಾರೆ. ಶರಣಂದ್ರೆ ಹೆಂಗ್, ಶರಣಂತ ಯಾರಿಗೆ ಕರಿಬೇಕಂದ್ರೆ ಬೇಕೇ ಬೇಕಾದ್ರೆ ನನಗೆ ಅನ್ಬಾರ್ದಂತ, ಅದು ಬ್ಯಾಡ ಅಂತ ಅನ್ಬಾರ್ದಂತ. ಅದ್ ಹೆಂಗಂದ್ರೆ ಇದಕ್ಕೆ ನಾವು ಕನ್ನಡದಲ್ಲಿ ಏನಂತ ಕರಿತೀವಿ ಅಂದ್ರೆ ದ್ವಂದ್ವ ಅಂತ ಕರಿತೀವಿ ಅಂತ. ಇದು ಅದು, ಅದು ಇದು ಅಂತ. ಅಂದ್ರೆ ಬೇಕನ್ನೋದು ಸಾಕಾಗಬೇಕು, ಸಾಕನ್ನೋದು ಬೇಕಾಗಬೇಕು ಅಂತ ಕನ್ನಡದಲ್ಲಿ. ಬೇಕಂದ್ರೆ ಆಕ್ಚುಲಿ ನೌಕರಿ ಬೇಕು, ವಿದ್ಯೆ ಬೇಕು, ಬಂಗ್ಲೆ ಬೇಕು, ಮನೆ ಬೇಕು, ಹೊಲ ಬೇಕು, ಪೆಟ್ರೋಲ್ ಬಂಕ್ ಬೇಕು, MLA ಆಗ್ಬೇಕು, ಮಂತ್ರಿ ಆಗ್ಬೇಕು. ಇದು ಮನುಷ್ಯನ ಸಹಜವಾದ ಆಸೆಗಳೇ. ಈ ಬೇಕನ್ನೋದೇ ಸಾಕಾಗಬೇಕಂತ ಅವನಿಗೆ, ಸಾಕನ್ನೋದು ಬೇಕಾಗಬೇಕಂತ ಅವ ಶರಣ ಆಗ್ತಾನೆ. ಇದು ಹೇಳಲಿಕ್ಕೆ ಆದರ್ಶನೇ, ಪಾಲಿಸೋದು ತುಂಬಾ ಕಠಿಣ. ಅದಕ್ಕೆ ಬಂದ ಸುಖವನ್ನು ಅತಿಗಳೆಯಲಾಗದು ಅಂತ, ಬಂದಂತ ಸುಖವನ್ನ ತಳ್ಳಕ್ಕಾಗೋದಿಲ್ಲ ಅಂತ ಕೆಲವೊಬ್ರು ಪುರಾಣ ಮಾಡ್ತಾರೆ. ಆಕ್ಚುಲಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮತ್ಸರಗಳನ್ನ ರೀಸೆಂಟ್ವರೆಗೂ ನಡೆದು ಬಿಟ್ಟಿವಿ ಅಂತೇಳಿ ಕಾವಿ ಜೋಳಿಗೆ ಹಾಕೊಂಡು ಎಲ್ಲ ಭ್ರಷ್ಟರೇ. ಸಂಸಾರ ತಿಪ್ಪಲು ಅವ್ರಿಗೆ ಗೊತ್ತಿರೋದಿಲ್ಲ, ಸಾಲ ಅಂತ ಗೊತ್ತಾಗೋದಿಲ್ಲ, ಮನೆ ಕಟ್ಟೋದಂತ ಗೊತ್ತಾಗೋದಿಲ್ಲ ಅವರಿಗೆಲ್ಲ. ಅದಕ್ಕೆ ಬಂದ ಸುಖವನ್ನು ಅತಿಗಳೆಯಲಾಗಲ್ಲ. ಬೇಕೇ ಬೇಕಂದವನು ಶರಣ ಆಗೋದಿಲ್ಲ, ಬೇಡ ಬೇಡ ಅಂದವನು ಶರಣ ಆಗೋದಿಲ್ಲ. ಯಾವಾಗ ಬೇಕು, ಏನ್ ಬೇಕು, ಯಾರ್ದು ಬೇಕು, ಯಾವುದು ಬೇಡ, ಯಾವಾಗ ಬೇಡ, ಯಾರ್ದು ಬೇಡ, ಈ ನಿರ್ಧಾರ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಅದ್ರ ಸಲ ಕೊನೆಯದಾಗಿ ಬರೋದೇನಂದ್ರೆ ಉಂಡು ಉಪವಾಸ ಇರ್ಬೇಕು ಅವನು ಅಂತ. ಉಣ್ಣಬೇಕು, ಅವನು ಉಪವಾಸ ಇದ್ದಂಗಿರ್ಬೇಕು, ಬಳಸಿ ಬ್ರಹ್ಮಚಾರಿ ಆಗಿರ್ಬೇಕಂತೇಳಿ. ಮದುವಾಗಿಲ್ಲ, ವಿರಕ್ತ ನಾನು, ತಪ್ಪಿಟ್ಕೋಬೇಡಿ, ಯಾವ ಮಠಗಳ ವಿರುದ್ಧ ನಾನು ಮಾತಾಡ್ತಿಲ್ಲ, ಬಟ್ ತಪ್ಪು ವಿಚಾರಕ್ಕೆ ನಾನು ಮಾತಾಡ್ಲೇಬೇಕು, ಮಾತಾಡೇ ಮಾತಾಡ್ತೀನಿ. ಯಾಕೆ 42 ವರ್ಷದಿಂದ ನಾನು ಮಾತಾಡ್ತೀನಿ, ಕರ್ನಾಟಕ ತುಂಬಾ ನಾನು ಮಾತಾಡ್ತೀನಿ. ಸೊ ವಿರಕ್ತತೆ ಇರ್ಬೋದು, ನಿಮ್ಮ ನಂಬಿಕೆ ಇರ್ಬೋದು, ನಾವು ಅದಕ್ಕೆ ಸಪೋರ್ಟ್ ಮಾಡ್ತೀವಿ. ಯಾಕೆ ಈ ದೇಶದ ಸಂವಿಧಾನದಲ್ಲಿ ರೈಟ್ ಟು ರಿಲಿಜನ್ ಅದು, ಧಾರ್ಮಿಕ ಸ್ವಾತಂತ್ರ್ಯದ ಹಕ್ಕದ, ಎಲ್ಲರಿಗೂ ಅವರವರ ಧರ್ಮದ ಹಕ್ಕದ. ಇದು ಒಂದು ಈ ಶರಣಕ್ಕೆ ಸಂಬಂಧಪಟ್ಟ. ಇನ್ನೊಂದು vachana ನೋಡ್ಬೋದು ನಾವಂತ. ಆಕ್ಚುಲಿ ಆದಿ ಲಿಂಗ ಅನಾದಿ sharana ಅಂತ. ಆದಿಲಿಂಗ ಅನಾದಿ sharana.
ಗಮ್ಯ ಲಿಂಗ ಅಥವಾ ಲಿಂಗ ಗಮ್ಯ, ಅಗಮ್ಯ ಶರಣ. ಅಂದ್ರೆ ಈ ಶರಣ ಅನ್ನೋದಕ್ಕೆ ಸಂಬಂಧಪಟ್ಟಂಗೆ ನಾನು ಏನ್ ಮೊದಲು ಕ್ಯಾರೆಕ್ಟರ್ ಹೇಳಿದ್ರೆ ಇನ್ನೊಂದು ಇಂಪಾರ್ಟೆಂಟ್ ಕ್ಯಾರೆಕ್ಟರ್. ಲಿಂಗ ಮೊದಲ ಶರಣ ಮೊದಲ ಅಂತ ಕೇಳಿದರೆ 12ನೇ ಶತಮಾನದ ಎಲ್ಲ ಶರಣರು ಇದು ಚರ್ಚೆ ಮಾಡಿದ್ದು, ಕೇವಲ ಚನ್ನಬಸವಣ್ಣ ಬರ್ದದ್ದಲ್ಲ, ಅವ್ರದೇ ಸಂಘಟನೆ ಇತ್ತು, ಅನುಭವ ಮಂಟಪ ಅವ್ರ ಸಂಘಟನೆ. ಆಕ್ಚುಲಿ ಲಿಂಗ ಆದೇ ಆಗ್ತದೆ, ಆದರೆ ಶರಣ ಆದಿಗಿಂತ ಅನಾದಿ. ಲಿಂಗ ಹುಟ್ಟೋದಕ್ಕಿಂತ ಮುಂಚೆ ಶರಣ ಹುಟ್ಟಿದ್ದ ಅಂತ ಹೇಳ್ತಾರೆ. That is a policy, that is a basic difference between the ಎರಡು ಆಸ್ಪೆಕ್ಟ್ ಅಂತ. ಎಲ್ಲ ಲಿಂಗ ಮೊದಲು ಹುಟ್ಟಿತ್ತು ಅಂತ ಹೇಳ್ತಾರೆ, ಲಿಂಗ ಮೊದಲು ಹುಟ್ಟಿತ್ತು ಅಥವಾ ಸ್ಥಾವರ ಮೊದಲು ಹುಟ್ಟಿತ್ತು ಅಂತಾನೆ ಶುರು ಮಾಡ್ತಾರೆ. ಇವ್ರು ಹೇಳ್ತಾರೆ ಇಲ್ಲ ಇಲ್ಲ ಇಲ್ಲ, ಲಿಂಗ ಹುಟ್ಟೋದಕ್ಕಿಂತ ಮುಂಚೆ ಅನಾದಿ ಕಾಲದಲ್ಲಿ ಶರಣ ಹುಟ್ಟಿದ್ದ, ಅನಾದಿ ಶರಣ ಆದಿಲಿಂಗ ಅಂತ ಹೇಳ್ತಾರೆ. ಅದಕ್ಕೆ ಇದಕ್ಕೆ ಪೂರಕವಾಗಿ ಅಲ್ಲಮ ಪ್ರಭುಗಳು ಒಂದು ಮಾತು ಹೇಳ್ತಾರೆ, ಏನಂತ? ವೇದವೆಂಬುದು ಓದಿನ ಮಾತು. ವೇದ ಅನ್ನೋದು ಓದಿದವ್ರ ಮಾತದು ಅಂತ, ಅನುಭವ ಅಲ್ಲ, ಅನುಭವ ಇಲ್ಲ ಅದ್ರಾಗ. ವೇದ ಎನ್ನುವುದು ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ. ಇದು ನನ್ನ ಮಾತಲ್ಲ, ಅಲ್ಲಮ ಪ್ರಭುಗಳ ಮಾತಲ್ಲ, ಇದು ಶರಣರ ಮಾತುಗಳಲ್ಲ. ವೇದ ಎನ್ನುವುದು ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ, ಪುರಾಣವೆಂಬುದು ಪುಂಡರ ಗೋಷ್ಠಿ. ಯಾಕಂದರು ಹೆಂಗಂದರು ಬಹಳ ಗಂಭೀರ ವಿಚಾರ. ಯಾಕಂದ್ರೆ ಚಿಂತನ ಗೋಷ್ಠಿ ಅಂದ್ರೆ ಎಣ್ಣೆ ಗಾಣ ಇದ್ದಂಗೆ ಇದು. ಇಲ್ಲಿ ಕಾಳಾಕಿದ್ರೆ ಕೆಳಗಡೆ ಎಣ್ಣೆ ಬರಬೇಕಂತ, ಅದಕ್ಕೆ ಚಿಂತನ ಗೋಷ್ಠಿ ಅನ್ನೋದು. ವೇದವೆಂಬುದು ಓದಿನ ಮಾತು, ಶಾಸ್ತ್ರವೆಂಬುದು ಸಂತೆಯ ಸುದ್ದಿ, ಪುರಾಣವೆಂಬುದು ಪುಂಡರ ಗೋಷ್ಠಿ, ತರ್ಕವೆಂಬುದು ಟಗರ ಕಾಳಗ, ಭಕ್ತಿ ಎಂಬುದು ತೋರುಂಬ ಲಾಭ. ಮೂರಂತ ನಿಮ್ಗೆ ಅರ್ಥ ಆಗಿರ್ತದೆ. ಕೊನೆಗೆ ಭಕ್ತಿ ಎಂಬುದು ತೋರುಂಬ ಲಾಭ ಅಂತ ಏನದಲ್ಲ, ನೀನು ಭಕ್ತಿ ಭಕ್ತಿ ಅಂತಿದ್ದಲ್ಲ ಎದರ ಸಲುವಾಗಿ ಅಂದ್ರೆ, ನಾನು ಭಕ್ತ ನಿನಗೆ, ನನ್ ಕೊಡು ಭಗವಂತ, ನಾನು ನಿನ್ನ ಭಕ್ತ, ನನ್ ಕೊಡು ಅಂತ. ಐಶ್ವರ್ಯ ಅಷ್ಟೈಶ್ವರ್ಯ ಕೊಡು, ಆಯುಷ್ಯ ಕೊಡು, ಅರ್ಥರೇಖೆ ಕೊಡು. ಭಕ್ತ ಭಕ್ತ ಅಂತೇಳಿ ನಿನ್ನ ನೀನ್ ಡಿಕ್ಲೇರ್ ಮಾಡ್ಕೊಂಡು ಗುಣ ಸಲುವಾಗಿ ಮಾಡಿದ್ದೀವಿ, ದೇವರ ಸಲುವಾಗಿ ಭಕ್ತಿ ಆಗೋದಿಲ್ಲ, ಆ ಭಕ್ತಿನೇ ಅಲ್ಲ ಅಂತ ಅಲ್ಲಮ ಪ್ರಭು. ಜೊತೆಗೆ ಇಡಿಯಾಗಿ 12ನೇ ಶತಮಾನದ ಚಳುವಳಿ ಅಂತ ಏನದಲ್ಲ, ಅದು ಬರೀ ಒಂದು ಸಣ್ಣ ಘಟನೆ ಅಲ್ಲ, ಅದು ಕರ್ನಾಟಕದಲ್ಲಿ ನಡೆದಂತ ಘಟನೆ ಅಲ್ಲ, ಕರ್ನಾಟಕದ ಚಳುವಳಿ. ಇಡೀ ಪ್ರಪಂಚದಲ್ಲಿ ಮೊಟ್ಟ ಮೊದಲ ಬಾರಿಗೆ ಅಂಥದ್ದೊಂದು ಅತಿ ದೊಡ್ಡವಾದ ಶರಣ ಚಳವಳಿ ನಾವು ನೋಡ್ಲಾರಿವಿ. ಅದು ಯುರೋಪದಲ್ಲಿ ನೀವು ನೋಡ್ಲಿಕ್ಕೆ ಸಾಧ್ಯತೆ ಇಲ್ಲ, ಬೇರೆ ಯಾವುದೇ ಕಾಂಟಿನೆಂಟ್ ಅಲ್ಲಿ ನೀವು ನೋಡ್ಲಿಕ್ಕೆ ಸಾಧ್ಯತೆ ಇಲ್ಲ, ಇವನ್ ಇಂಡಿಯಾದಲ್ಲಿ ಸಾಧ್ಯತೆ ಇಲ್ಲ, ನಾರ್ತ್ ಅಲ್ಲಿ ಸಾಧ್ಯತೆ ಇಲ್ಲ, ಅದು ವಾರಣಾಸಿಯಲ್ಲಿ ಇಲ್ಲ, ಎಲ್ಲಿ ಇಲ್ಲ. ಅಂಥದ್ದೊಂದು ಚಳವಳಿ 12ನೇ ಶತಮಾನದಲ್ಲಿ ಮೊಟ್ಟ ಮೊದಲ ಬಾರಿಗೆ ಸಮಾನತೆ ತತ್ವವನ್ನು ಸಾರಿತು. ದೇವರ ಮುಂದೆ ಎಲ್ಲರೂ ಸಮಾನರು, ಶಾಸ್ತ್ರಗಳ ಮುಂದೆ ಎಲ್ಲರೂ ಸಮಾನರು, ಪುರಾಣಗಳ ಮುಂದೆ ಎಲ್ಲ ಸಮಾನರು. ಮನುಷ್ಯರ ನಡುವೆ ಭೇದವನ್ನು ಹುಡುಕುವಂತ ವಿಚಾರ ಇದ್ರೆ, ಅದು ಭೇದ ಇದ್ರೆ ನಾವು ಅದನ್ನು ಒಪ್ಪೋದಿಲ್ಲ.
ಅದಕ್ಕೆ ಶರಣರು ಜಾತಿ ವಿರುದ್ಧ ಮಾತಾಡ್ತಾರೆ. ಬಹಳ ಗಂಭೀರವಾಗಿ ಜಾತಿ ವ್ಯವಸ್ಥೆಯನ್ನು ವಿರೋಧಿಸಿದ್ದು ಶರಣರು. ಆ ಜಾತಿ ವ್ಯವಸ್ಥೆಯನ್ನು ಕೊಲೆ ಮೇಲೆ ಇಟ್ಟು ಸುಡ್ಲೇಬೇಕಂದ್ರೆ ಜಾತಿ ವಿನಾಶ ಆಗ್ತಾನೆ, ಮನುಷ್ಯ ಕುಲ ಉದ್ಧಾರ ಆಗ್ಲಿಕ್ಕೆ ಸಾಧ್ಯತೆ ಇಲ್ಲ ಅಂತ. ಬಟ್ ಈಗ ನಾವೇನ್ ಮಾಡ್ತಿದೀವಿ? ಯಾವ 12ನೇ ಶತಮಾನದ ಶರಣರು ಜಾತಿ ನಿರ್ಮೂಲನೆಗಾಗಿ, ಮಾನವನ ಉದ್ಧಾರಕ್ಕಾಗಿ, ಮಾನವನ ಮತಿಭ್ರಮಣೆ ವಿನಾಶಕ್ಕಾಗಿ ದುಡಿದ್ರು, ಮಾಡಿದ್ರು, ಹೋರಾಡಿದ್ರು, ದೊಡ್ಡ ಪ್ರಮಾಣದ ಸಾಹಿತ್ಯವನ್ನು ರಚನೆ ಮಾಡಿದ್ರು. ಅವ್ರನ್ನ ಇವತ್ತು ಮತ್ತೆ ಜಾತಿಗೆ ವಾಪಸ್ ತರ್ತಾ ಇದೀವಿ ನಾವು. ಅವ್ರನ್ನ ಜಾತಿಯಲ್ಲಿ ಕೂಡಿಸ್ತಾ ಇದೀವಿ ನಾವು. ಅಂಬಿಗರ ಚೌಡಯ್ಯನವ್ರ ಜಯಂತಿನ ಆಕ್ಚುಲಿ ಗಂಗಾ ಮತಸ್ಥ ಬಂಧುಗಳೇ ಜಾಸ್ತಿ ಮಾಡ್ಬೇಕು, ನಾವು ನೀವು ಹೋಗೋದಿಲ್ಲ. ಮತ್ತೆ ಅನ್ಯಾಯ ಅಲ್ವಾ ಇದು? ಅಂಬಿಗರ ಚೌಡಯ್ಯನವರು ಹೆಂಗಂತ ನೀವು ಬಹಳ ಚೆನ್ನಾಗಿ ಗೊತ್ತಂತ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ. ಎಷ್ಟು ಪ್ರಾಕ್ಟಿಕಲ್ ಅದು ಗೊತ್ತ ಅವ್ರಿಗೆ. ಜೀವನಕ್ಕೆ ಸ್ಫೂರ್ತಿ ಅಂದ್ರೆ ಇವಲ್ವಾ? ಬಡತನಕ್ಕೆ ಉಂಬುವ ಚಿಂತೆ ಅಂತ. ನನಗೆ ಬಡತನ ನನಗೆ ಮೊದಲು ಊಟನೇ ಬಹಳ ಮುಖ್ಯ ಅಂತ. ನನಗೆ ಊಟ ದೇವ್ರ ಎಡೆಯಲ್ಲ, ನನಗೆ ಊಟ ನನ್ನೊಳಗೆ ಮಹಾದೇವ ಅದಾನಂತ. ಅವನಿರೋ ತನಕ ಮಾನಸಿಯಾಗಿ ನಿಲ್ತೀನಿ, ಅವನ ಹೊರಗೋದ ತಕ್ಷಣ ಎಣಾಗಿ ನಾನು ಕೆಳಗೆ ಬೀಳ್ತೀನಿ ಅಂತ. ಬಡತನಕ್ಕೆ ಉಂಬುವ ಚಿಂತೆ, ಉಣಲಾದರೆ ಉಡುವ ಚಿಂತೆ, ಉಡಲಾದರೆ ಇಡುವ ಚಿಂತೆ, ತೊಡುವ ಚಿಂತೆ, ತೊಡಲಾದರೆ ಹೆಂಡತಿ ಚಿಂತೆ, ಹೆಂಡತಿ ಆದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಬದುಕಿನ ಚಿಂತೆ, ಬದುಕಾದರೆ ಕೇಡಿನ ಚಿಂತೆ. ಇದೇ ಚಿಂತೆ ಮಾಡೋರು ನೋಡಿದೆ ನಿಮ್ಮ ಚಿಂತೆಯಲ್ಲಿ ಇದ್ದವರನ್ನೊಬ್ಬರನ್ನು ಕಾಣಿದೆ ಅಂತ. ಅಂಬೇಡ್ಕರ್ ಅವರ ಜಯಂತಿಗೆ, ಚೌಡಯ್ಯ ಜಯಂತಿಗೆ ಆಕ್ಚುಲಿ ಕೇವಲ ಗಂಗಾ ಮತಸ್ಥರೇ ಹೋಗುವಂತ ಪರಿಸ್ಥಿತಿ ಏರ್ಪಟ್ಟಾಗಿದೆ. ಇದು ಗಂಭೀರವಾದ ವಿಚಾರ. ಶರಣರು ನಮ್ಮನ್ನೆಲ್ಲ ಒಗ್ಗೂಡಿಸಿದ್ರು. ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಏನಾದರೂ ಈ ವೇದಗಳ ಈ ಭೇದ, ಇದರ ವಿರುದ್ಧ ಅವರು ರಾಜರಹಿತವಾಗಿ ಹೋರಾಡಿದರು. 25 ಲಕ್ಷಕ್ಕೆ ಹೆಚ್ಚು ವಚನಗಳನ್ನು ಬರೆದರು. ಇವತ್ತು ಲಭ್ಯ ಇರೋದು ನಮಗೆ 2,70,000 ವಚನಗಳೇ. 770 ಜನ ಶರಣರು, ಲಕ್ಷದ ಮೇಲೆ 96,000 ಗಣಗಳು ಮತ್ತೆ ಭಕ್ತರು. ಇದು ಕಲ್ಯಾಣ, ಇದು ಬಸವ ಕಲ್ಯಾಣ. ಅದೊಂದು ಮಹಾವಿಸ್ಫೋಟಕ ಆಕ್ಚುಲಿ ಶರಣ ಚಳವಳಿ, ಕಾಯಕ ಚಳವಳಿ ಅದು. ಮತ್ತೆ ಇವತ್ತು ಆ ಶರಣರಿಗೆ ನಾವು ಮಾದಾರ ಚೆನ್ನಯ್ಯನವರ ಜಯಂತಿ ಬಂದ್ರೆ ಎಷ್ಟು ಜನ ಲಿಂಗ ಕಡಿದವರು ಮಾದಾರ ಚೆನ್ನಯ್ಯನ ಜಯಂತಿ ನಾವು ಮನೆಯಾಗ ಫೋಟೋ it ಮಾಡ್ತೀವಪ್ಪ. ಯಾಕಂತ ಕೇಳಿದ್ರೆ basavanna ಏನ್ ಹೇಳ್ದ ಅಂದ್ರೆ, ನನಗ್ ಭಕ್ತಿ ಅನ್ನೋದೇ ಗೊತ್ತಿದ್ದಿಲ್ಲ, ನಾನು ಚಲೋ ಮನೆತನದಾಗ ಬಂದವ, ಉತ್ತಮರ ಕುಲದಲ್ಲಿ ಹುಟ್ಟಿದವ. ಆಮೇಲೆ ಆಕ್ಚುಲಿ ನಾನು ಬಿಜ್ಜಳ ಆಸ್ಥಾನದಲ್ಲಿ ಏನಾಗಿದ್ದೆ, ಅರ್ಥ ಸಚಿವನಾಗಿದ್ದೆ. ಈಗಿನ ಪ್ರೈಮ್ ಮಿನಿಸ್ಟರ್ ಅದ್ರಲ್ಲ, ಅದಕ್ಕಿಂತ ಅದೇ ಪೋಸ್ಟ್ ಅಲ್ಲ, ದೊಡ್ಡ ಪೋಸ್ಟ್ನಾಗಿದ್ದ. ಭಕ್ತಿ ಯಾವುದೋ ದೈವ ಯಾವ್ದೋ ಗೊತ್ತಿದ್ದಿಲ್ಲ. ಭಕ್ತಿ ಇಲ್ಲದ ಬಡವ ನಾನಯ್ಯ ಅಂತಾನ basavanna ವಚನದಲ್ಲಿ. ಏನಂತಾನ? ಭಕ್ತಿ ಇಲ್ಲದ ಬಡವ ನಾನಯ್ಯ, ಕಕ್ಕಯ್ಯನು ಮನೆಯಲ್ಲಿ ಬೇಡಿದೆ.
ಹೊನ್ನಯ್ಯನ ಮನೆಯಲ್ಲಿ ಬೇಡಿದೆ, ಚೆನ್ನಯ್ಯನ ಮನೆಯಲ್ಲಿ ಬೇಡಿದೆ. ನನಗೆ ಭಕ್ತಿ ಅನ್ನೋದೇ ಗೊತ್ತಿದ್ದಿಲ್ಲ, ನಾನು ಭಕ್ತಿನ ಬೇಡದೆ, ಭಕ್ತಿ ಅಂದ್ರೆ ಏನು ತಿಳಿಸ್ಕೊಡ್ರಿ ಅಂತೇಳಿ. ಹೊನ್ನಯ್ಯ, ಚೆನ್ನಯ್ಯ, ಕಕ್ಕಯ್ಯ, ನುಲಿಯ ಚಂದಯ್ಯ, ಚೌಡಯ್ಯ ಇವ್ರ ಮನೆಯಲ್ಲಿ ಬೇಡಿದ ಮೇಲೆ ಇಂಥ ಎಲ್ಲ ಶರಣರು ಸೇರಿ ಭಕ್ತಿನ ನನಗೆ ದಾನ ರೂಪದಲ್ಲಿ ಕೊಟ್ಟ ಮೇಲೆ ನನ್ನ ಪುಟ್ಟಿ ತುಂಬಿತು. ಅದಕ್ಕಿಂತ ಮುಂಚೆ ನಾನು ಭಕ್ತನೂ ಅಲ್ಲ, ನನ್ನ ಪುಟ್ಟಿಯಲ್ಲಿ ಭಕ್ತಿನೂ ಇಲ್ಲ ಅಂತ basavanna ನ ಹೇಳುವಾಗ basavanna ಹೆಸರು ಹೇಳುವಂತ ನಾವು ಎಷ್ಟು ಜನ ಮಾದಾರ ಚೆನ್ನಯ್ಯನ ಜಯಂತಿ ಮಾಡ್ತೀವಿ? ಚಿಂತನಗೋಷ್ಠಿ ಯಾಕೆ ಬೇಕಂದ್ರೆ ವಿಚಾರವನ್ನು ಆಚಾರ ಮಾಡೋ ಸಲುವಾಗಿ. ಇದು ಬಹಳ ಮುಖ್ಯವಾಗಿ ನಮಗೆ ಇವತ್ತು ಬೇಕಾಗುತ್ತೆ. ಹೌದು, ರಾಜಕಾರಣ ಅಂದ್ರೆ ಯಾವತ್ತೂ ಕೆಲಸ ಅದೇ, ಜನರನ್ನ ಒಗ್ಗೂಡಿಸೋದು ಮತ್ತು ಡಿವೈಡ್ ಮಾಡೋದಕ್ಕೆ ರಾಜಕಾರಣ ಅಂತ. ತಮ್ಮ ಹಿತಕ್ಕೆ ತಕ್ಕಂಗೆ ಒಗ್ಗೂಡಿಸ್ತಾರೆ, ತಮ್ಮ ಹಿತ ಇಲ್ಲ ಅಂದ್ರೆ ಡಿವೈಡ್ ಮಾಡ್ತಾರೆ. ಎಲ್ಲ ಕಾಲಕ್ಕೂ ರಾಜಕಾರಣ ಅದ, ಇದು ಇದೇ ಕಾಲಕ್ಕಿಲ್ಲ. ಪುಲಕೇಶಿ ರಾಜಕಾರಣಿ ಅಲ್ವಾ? ಇಮ್ಮಡಿ ಪುಲಕೇಶಿ ಹರ್ಷವರ್ಧನ್ ರಾಜಕಾರಣಿ ಅಲ್ವಾ? ಶಿವಾಜಿ ಮಹಾರಾಜ ರಾಜಕಾರಣಿ ಅಲ್ವಾ? ಅವ್ರು ಅವತ್ತಿನ ಆಕ್ಚುಲಿ ಪಾರ್ಲಿಮೆಂಟರಿ ಡೆಮೋಕ್ರಸಿ ಇದ್ದಿಲ್ಲ, ಅವಾಗ ರಾಜಪ್ರಭುತ್ವ ಇತ್ತು, ಈಗ ಪಾರ್ಲಿಮೆಂಟರಿ ಡೆಮೋಕ್ರಸಿ ಅಂತ ಹೇಳಕತ್ತೀವಿ ನಾವು. ಆಕ್ಚುಲಿ ಅಕ್ಬರ್ ಹುಟ್ಟಾಕಿದಂತ ಧರ್ಮ ನೀವು ನೋಡ್ಬೋದು. ಅಕ್ಬರ್ನ ಆಸ್ಥಾನದಲ್ಲಿ 90% ಎಲ್ಲರೂ ಬ್ರಾಹ್ಮಣ ಮಂತ್ರಿ ಮಂಡಲ ಇತ್ತು. ಅಕ್ಬರ್ ಹೆಂಡತಿ ಸ್ವತಃ ಹಿಂದೂ, ಅಕ್ಕಿ ಗುಡಿಗೆ ಹೋಗ್ತಿಲ್ಲ ಅಮ್ಮ, ಅಕ್ಕಿ ಎಂದು ಮಸೀದಿ ಕರಲಿಲ್ಲ ಅಕ್ಬರ್. ಅದಕ್ಕೆ ಈ ಶರಣ ಚಳವಳಿ, ಶರಣ ತತ್ವ, ಶರಣ ವಿಚಾರ ಏನದಲ್ಲ, ಈ ಸಮಾಜದ ಅಂಕುಡೊಂಕಲ್ಲ, ಈ ಸಮಾಜನ ಬೆಳಿಲಾರ್ದು ಅಡ್ಡ ನಿಂತಿರುವಂತ ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ ಅನ್ನುವಂತ ಈ ಡಿವಿಷನ್ ಅದಲ್ಲ, ಇದನ್ನು ಡಿಸ್ಮೆಂಟಲ್ ಮಾಡದೆ ಶರಣ ಸಾಹಿತ್ಯ, ಶರಣ ಚಳವಳಿ. ಎರಡನೇದಾಗಿ ಜಾತಿ ಅಂತ ಏನದಲ್ಲ, ಜಾತಿ ಯಾರು ಹುಟ್ಟಿಸಿದ್ರು ಅಂತ ಕೇಳಿದ್ರೆ ಪರಮಾತ್ಮ ಅಂತ ಹೇಳ್ತೇವೆ ಕೆಲವು ವೇದಗಳಲ್ಲಿ. ಇದು ಪರಮಾತ್ಮ ಹುಟ್ಟಿಸಿದ ಜಾತಿ ಅಂತ. ಪರಮಾತ್ಮನಿಗೆ ಜಾತಿ ಉಂಟೆ? ಪ್ರಪಂಚದಲ್ಲಿ ಏನೋ ಕೇಳಿದ್ರಿ ನೀವು, ಇದು ಸುಳ್ಳುವಾದಲ್ಲ. ಅಲ್ಪಸಂಖ್ಯಾತರು ಬಹುಸಂಖ್ಯಾತರ ಮೇಲೆ, ಬಹುಸಂಖ್ಯಾತರ ದುಡಿಮೆ ಮೇಲೆ, ಎಸ್ಪೆಷಲಿ ಮಹಿಳೆಯರ ಮೇಲೆ, ದಲಿತರ ಮೇಲೆ, ಹಿಂದುಳಿದ ವರ್ಗದವರ ಮೇಲೆ, ಎಸ್ಪೆಷಲಿ ಕಾಯಕ ಜೀವಿಗಳಾದ ರೈತರ ಶ್ರಮ ದೋಚೋ ಸಲುವಾಗಿ ನಾವು ಜಾತಿ ಹೇಳ್ತಾ ಇದ್ದೀವಿ. ಆ ಜಾತಿಗೆ ಶೆಡ್ ಹೊಡೆದು, ಜಾತಿ ವ್ಯವಸ್ಥೆ ಶೆಡ್ ಹೊಡೆದು ಕೂಡ ಶರಣ ಚಳವಳಿ ಮತ್ತು ಶರಣ ಸಾಹಿತ್ಯ, ಅದರ ಬಗ್ಗೆ ಸಾವಿರಾರು ವಚನ ನಿಮ್ಗೆ ಅದ ನಾನು ನಿಮ್ಗೆ ಹೇಳಲಿಕ್ಕೆ ಹೋಗೋದಿಲ್ಲ, ನಿಮ್ಗೆಲ್ಲರೂ ಚೆನ್ನಾಗಿ ಗೊತ್ತಿದೆ. ಯಾಕಂದ್ರೆ ಇದು ಮೋಸ್ಟ್ಲಿ ಇನ್ನೂ 3 ಗಂಟೆ ಆದ್ರೂ ಸಾಲದಿಲ್ಲ, ಒಂದು ಸಣ್ಣ ಶಿಷ್ಯ. ಇದ್ರ ಜೊತೆಗೆ ಮುಖ್ಯವಾಗಿ ಶರಣ ಸಾಹಿತ್ಯ ಪ್ರತಿಪಾದನೆ ಮಾಡಿದ್ದು ಕಾಯಕ ಮತ್ತು ದಾಸೋಹ. ಇದು ಬಹಳ ಇಂಪಾರ್ಟೆಂಟ್, ಕಾಯಕ ಮತ್ತು ದಾಸೋಹ. ಪ್ರತಿಯೊಬ್ಬರು ಎಳೆ ಬಾಲಕರು, ವಯಸ್ಸಾದ ಮುದುಕರು ಬಿಟ್ರೆ ಎಲ್ಲರೂ ದುಡಿದು ಊಟ ಮಾಡಬೇಕು, ಅವರೇ ಶರಣರು. That is a certificate. ಏನಾದ್ರೂ ಕಾಯಕ ಮಾಡೋದು, ಕಸ ಬಳಿ, ಬಟ್ಟೆ ಒಗಿ, ಕಮ್ಮಾರಿಕೆ ಮಾಡು, ಕುಂಬಾರಿಕೆ ಮಾಡು, ಹೊಲ ಉಳು, ಜೋಳ ಒತ್ತಾಕು, ಅಗೆಯೋ ತೆಗಿ, ಗಟರ ತೆಗಿ, ಯಾವ ಕಾಯಕ ಮಾಡಿದ್ರು ಕಾಯಕದಿಂದಲ್ಲದೆ ಬೇರೆ ಯಾವುದೇ ಮಾರ್ಗದಿಂದ ಬಂದದ್ದು ಪ್ರಸಾದ ಅಲ್ವೇ ಅಲ್ಲ ಅಂತ. ಪ್ರಸಾದ ಅಂದ್ರೆ ಗುಡಿಯ ಕೊಡುವಂತ ಬಾಳೆಹಣ್ಣು ಮುಷ್ಟಾನಕ್ಕೆ ನಾವು ಏನ್ ಕರಿತೀವಿ, ಅದು ಪ್ರಸಾದ ನೇಮ್ಸೇಕ್ ಮತ್ತೆ ಗುಡಿಗೆ ಹೋಗಿ ಅಂತ ಕೊಡ್ತಾರೆ. ಅದು ಹೊಟ್ಟೆ ತುಂಬೋದಿಲ್ಲ ನಮ್ಗೆ. ಮನೆಗೆ ಹೋಗಿ ನಾಲ್ಕು ರೊಟ್ಟಿ ಊಟ ಮಾಡೋದು ನಾವು. ಲೈಫ್ ಹಂಗದ. ಅದಕ್ಕೆ ಅನ್ನಪೂರ್ಣೇಶ್ವರ ಅಂತ ಕರಿತೀವಿ ಅಲ್ಲಿ. That is a bind. ಅದಕ್ಕೆ ಕಾಯಕ ಮಾಡಬೇಕಲ್ವಾ? ಅವ್ರು ಸ್ಪಷ್ಟವಾಗಿ ಹೇಳಿದ್ರು, ನೀನು ಕಾಯಕದಲ್ಲಿ ನಿರತನಾಗಿದ್ರೆ. ಯಾಕಂದ್ರೆ ಕಾಯಕದಿಂದ, ಕಾಯಕ ಅಂದ್ರೆ ಕೆಲಸ, ಕೆಲಸ ಅಂದ್ರೆ ಶ್ರಮಶಕ್ತಿ. ಕಾಯಕ ಶ್ರಮಶಕ್ತಿಯಿಂದ ಮನುಷ್ಯ ಪ್ರಾಣಿ ವರ್ಗದಿಂದ ಪ್ರತ್ಯೇಕ ಆದ. ಇದು ಡಾರ್ವಿನ್ ಥಿಯರಿ. ಸ್ಪೆಷಲ್ ಆಗಿ ಪ್ಲಾನ್ ಮಾಡಿ ಶಿವ ಪಾರ್ವತಿ ಸೇರಿ, ಇಲ್ಲ ಲಕ್ಷ್ಮೀ ವೆಂಕಟರಮಣ ಸೇರಿ, ಬ್ರಹ್ಮ ಸೇರಿ ಪ್ಲಾನ್ ಮಾಡಿ ಸ್ಪೆಷಲ್ ಲ್ಯಾಬ್ನ್ಯಾಗ ಇವರು ರವೀಂದ್ರ ಜಲ್ದಾರ್ ಆಗಿ ಹುಟ್ಟಬೇಕು, ಇವರು ಮಾನ್ಸಾಯ ಹುಟ್ಟಬೇಕು, ಇವರು ಅಮರೇಗೌಡರಾಗಿ ಹುಟ್ಟಬೇಕು, ಇವರು ಬಿ ಬಸವರಾಜ ಹುಟ್ಟಬೇಕು, ಇವನು ಬ್ರಾಹ್ಮಣ ಹುಟ್ಟಬೇಕು. ಯಾವ ಲ್ಯಾಬ್ ಇಲ್ಲ ಅಲ್ಲಿ ಮೇಲೆ, ಯಾವ್ಯಾವ ಲ್ಯಾಬ್ ಇಲ್ಲ ಅಲ್ಲಿ ಮೇಲೆ. ಅದಕ್ಕೆ ಆಕ್ಚುಲಿ ಪ್ರಾಣಿ ಸಂಕುಲದಿಂದ ಮನುಷ್ಯ ಹೇಗೆ ಸಪರೇಟ್ ಆದ ಅನ್ನೋದಕ್ಕೆ ನಾವು ಯಾವ ಥಿಯರಿ ಓದ್ತೀವಿ? ಇವನ್ ಆಕ್ಚುಲಿ UPS ಎಕ್ಸಾಮ್ಗೆ ಹೋಗ್ತೀವಿ ನೀವು, ನಿಮ್ ಕ್ವಶನ್ ಬರ್ತದೆ, ಸಕಲ ಜೀವರಾಶಿಗಳಿಂದ ಮನುಷ್ಯ ಪ್ರತ್ಯೇಕವಾದ ಬಗೆಗೆ ಮನುಷ್ಯನೇಕೆ ಸಮಾಜ ಜೀವಿ ಆದ ಅಂತೇಳಿ ಪ್ರಶ್ನೆ ಕೇಳಿದ್ರೆ, ಈತ ನನ್ನ ಈ ದೇವರೇ ಸೃಷ್ಟಿ ಮಾಡಿ ಹಿಂಗೆ ರೆಡಿಮೇಡ್ ಮಾಡಿಬಿಟ್ಟ ಅಂತ ನಾವು ಬರೆದ್ರೆ ನೀವು ಫೇಲ್ ಆಗ್ತೀರಿ. ಈಗ ಯಾರೋ ಒಬ್ಬ ಪ್ರಧಾನಮಂತ್ರಿ ಭಾಷಣ ಮಾಡ್ತಾರೆ ನಮ್ಮ ದೇಶದಲ್ಲಿ, ದೊಡ್ಡ ಮಂತ್ರಿ ಏನಂತ, ನಮ್ಗೆ 4-5 ಸಾವಿರ ವರ್ಷಗಳಿಂದ ನಮ್ಗೆ ಪ್ಲಾಸ್ಟಿಕ್ ಸರ್ಜರಿ ಗೊತ್ತಿತ್ರಿ, ಮತ್ತೆ ಗಣಪನ ಮಾಡಿವಲ್ಲ ಅಂತ ಪ್ಲಾಸ್ಟಿಕ್ ಸರ್ಜರಿ ಅಂತ ಹೇಳಕತ್ತಾರ. ಅದಕ್ಕೆ ಪಕ್ಕ ಆಗತ್ತ. ಅದಕ್ಕೆ ಭಾರಿ ಇಂಪಾರ್ಟೆಂಟ್ ಕಾಯಕ ದುಡಿಮೆ. ದುಡಿಮೆ ಇಲ್ಲಂದ್ರೆ ಹೊಲ ಗದ್ದೆಯಲ್ಲಿ ರೈತರು ದುಡಿದೆ ಹೋದ್ರೆ, ಫ್ಯಾಕ್ಟರಿಯಲ್ಲಿ ನಿಮ್ಮ ಕಾರ್, ನಿಮ್ಮ ಬಟ್ಟೆ ತಯಾರು ಮಾಡೋದು, ನಿಮ್ಮ ಚಪ್ಪಲಿ ತಯಾರು ಮಾಡೋದು, ಸಕ್ಕರೆ ತಯಾರು ಮಾಡೋದು, ಫರ್ನಿಚರ್ ತಯಾರು ಮಾಡೋದು, ಸಿಮೆಂಟ್ ತಯಾರು ಮಾಡೋದು, ರೈಲ್ ಗಾಡಿ ತಯಾರು ಮಾಡೋದು, ಕಾರ್ ತಯಾರು ಮಾಡೋದು, ಯಾ ಹಲ್ಲ ಯಾ ಕೂದಂದ್ರೆ ರೈಲ್ ತಯಾರಾಗಲ್ಲ ಅಂತ. ಅಥವಾ ಪಿತನೇ ಸುತನೇ ಪರಮಾತ್ಮನೇ ಅಂದ್ರೂ ಕೂಡ ತಯಾರಾಗಲ್ಲ ಅದು. ಮಂತ್ರಕ್ಕೆ ಮಾನಿಕೆ ಉದರಲ್ಲ ಅಂತ. ಏನ್ ಮಾಡ್ಬೇಕಾಗತ್ತೆ? ಶ್ರಮಶಕ್ತಿ ಆಗ್ಬೇಕಾಗತ್ತೆ. ಶ್ರಮಶಕ್ತಿಯಿಂದ ಸಮಾಜದ ಅಗತ್ಯತೆ ಪೂರೈಕೆ ಆಗುತ್ತೆ. ಇದನ್ನ ಮರಿತೀವಿ ನಾವು ಅಂತ. ಲಕ್ಷ್ಮೀ ಪೂಜೆ ಮಾಡಲ್ಲ, ಬರೇ ಲಕ್ಷ್ಮೀ ಪೂಜೆ ಮಾಡಿ ದುಡಿಯಕ್ಕೆ ಹೋಗ್ಬೇಡ್ರಿ, ಕಾಂಟ್ರಾಕ್ಟ್ ಮಾಡಿಸ್ಬೇಡ್ರಿ, ಹೊಲಕ್ಕೆ ಹೋಗ್ಬೇಡ್ರಿ, ಗದ್ದೆಗೆ ಹೋಗ್ಬೇಡ್ರಿ, ಬಿಸ್ನೆಸ್ ಮಾಡ್ಬೇಡ್ರಿ, ಅಂಗಡಿ ಬಂದ್ ಮಾಡ್ರಿ, ಅಂಗಡಿ ಹಾಕಿಡ್ತೀರಿ ನೀವು ಅಂತ. ಇದು ಶರಣ ಪ್ರಜ್ಞೆ ಅಂತ. ಕಾಯಕ ಮಾಡಲೇಬೇಕು ಅಂತ. ಮೂರು ಜನಕ್ಕೆ ವಿನಾಯಿತಿ ಇರೋದು ಕಾಯಕ ಯಾರಿಗೆ ಸಾಧ್ಯತೆ ಇಲ್ಲ ಅಂದ್ರೆ ಸಣ್ಣ ಮಕ್ಕಳಿಗೆ, ಯಾಕೆ ದುಡ್ಲಿಕ್ಕಾಗಿಲ್ಲ, ವಯಸ್ಸಾದ ಮೇಲೆ, ಆಮೇಲೆ ಆಕ್ಚುಲಿ ರೋಗಿಗಳಿಗೆ. ಇವ್ರು ಬಿಟ್ರೆ ಕಡ್ಡಾಯವಾಗಿ ರಾಜನಾಗಿರ್ಲಿ ಪ್ರಜೆ ಆಗಿರ್ಲಿ ಎಲ್ಲರೂ ಕೆಲಸ ಮಾಡಬೇಕು. ಕಾಯಕ್ಕಿಲ್ಲ ಅಂದ್ರೆ ಅವನು ಶರಣಲ್ಲ, ಅವನು ಲಿಂಗ ಕಟ್ಟಿದ್ರು ಅದು ವೇಸ್ಟೇ. ಇಷ್ಟಲಿಂಗನೋ ಭಾವಲಿಂಗನೋ ಪ್ರಾಣಲಿಂಗನೋ ಕೆಲಸಕ್ಕೆ ಬರೋದಿಲ್ಲ ಅವನು. ನೀನು ಕಾಯಕ ಮಾಡಿದ್ರೆ ಆಕ್ಚುಲಿ ಇಷ್ಟಲಿಂಗ. ಜೊತೆ ಕಾಯಕದ ಮಹತ್ವದ ಬಗ್ಗೆ ಒಂದು ಮಾತನ್ನು ಅವ್ರು ಹೇಳ್ತಾರೆ. ಕಾಯಕದಲ್ಲಿ ನಿರತನಾದೊಡೆ ಗುರು ಬಂದ್ರೆ ಒಳ್ಳೆ ನೋಡ್ಬೇಡ ನೀನು ಅಂತ. ಕಾಯಕನಲ್ಲಿ ನಿರತನಾದೊಡೆ ಲಿಂಗ ಬಂದ್ರೆ ಒಳ್ಳೆ ನೋಡ್ಬೇಡ ಅಂತ. ಕಾಯಕನಲ್ಲಿ ನಿರತನಾದೊಡೆ ಜಂಗಮ ಬಂದ್ರು ಇಲ್ಲ. ಕಾಯಕದಲ್ಲಿ ಇದ್ದವನಿಗೆ ಜಂಗಮ ಇಲ್ಲ, ಗುರು ಇಲ್ಲ, ಲಿಂಗ ಇಲ್ಲ. ಕಾಯಕವೇ ಗುರು ಲಿಂಗ ಜಂಗಮ ಅಂತ. 1000 2000 ವಚನ ಸಿಗ್ತದೆ ನಿಮ್ಗೆ. ಅದ್ರಂಗ್ ಮಾಡಿದಾರೆ ಅವರು.
ಹಾಗಾಗಿ ಇದು ಕಾಯಕದ ಪ್ರಶ್ನೆ. ಯಾಕಂದ್ರೆ ನನ್ನನ್ನು ನಾನು ಸಾಕೊಳ್ಳಿಕ್ಕೆ ಅದೊಂದು ದೇಶ ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಆಗತ್ತಾ, ಊರು ಉದ್ಧಾರ ಮಾಡ್ಲಿಕ್ಕೆ ಸಾಧ್ಯ ಆಗತ್ತಾ? ಮತ್ತೆ ಈ ದಾಸೋಹ ಅಂತ ಏನದಲ್ಲ, ಈ ದಾಸೋಹ ಪ್ರಜ್ಞೆ ಶುರು ಮಾಡಿದ್ದೆ ಆಕ್ಚುಲಿ ಶರಣರಿಂದಾನೆ. ಅದಕ್ಕಿಂತ ಮುಂಚೆ ಆಕ್ಚುಲಿ ಸೋಹಂ ಇತ್ತು, ಸೋಹಂ ಇತ್ತು. ಇದನ್ನ ಆಕ್ಚುಲಿ ದಾಸೋಹಂ ಮಾಡಿದ್ರು basavanna ವರು ಮತ್ತೆ ಎಲ್ಲ ಶರಣರು ಸೇರಿ. 770 ಶರಣರ ಸಂಘಟನೆ ಅದು. ಅವರ ಸಂಘಟನೆ ಹೆಸರು ಅನುಭವ ಮಂಟಪ. ವಚನ ಸಾಹಿತ್ಯನ ಅವರ ಸಂವಿಧಾನ. ಅಲ್ಲೇ ಹೆಣ್ಮಕ್ಳು ವಚನ ಶಾಸ್ತ್ರವನ್ನು ಬರೀತಿದ್ರು, ಸಮಾನವಾಗಿದ್ರು. ಹೆಣ್ಮಕ್ಳಿಗೆ ಒಂದು ಜಾಗ. ಯಾಕಂದ್ರೆ ಈ ಮುಂಚೆ basavanna ವರು ಬರೋದಕ್ಕಿಂತ ಮುಂಚೆ, ಶರಣರು ಬರೋದಕ್ಕಿಂತ ಮುಂಚೆ ಹೆಣ್ಣಿಗೆ ಸ್ಥಾನಮಾನ ಇದ್ದಿಲ್ಲ. ಹೆಣ್ಣು ಗಂಡಿಗೆ ಸಮಾನ ಅಲ್ಲ. ಹೆಣ್ಣು ಆಕ್ಚುಲಿ ಗಂಡಿನ ಪಕ್ಕೆಲುಬಿನಿಂದ ಹುಟ್ಟಿದವಳು. ವಿದ್ಯೆ ಕೊಡಬಾರ್ದು ಅವಳಿಗೆ. ಹೆಣ್ಣು ಮುಟ್ಟ ಹಾಕ್ತಾಳೆ, ಮೈಲಿಗೆ ಹಾಕ್ತಾಳೆ, ಮುಟ್ಟು ತೊಟ್ಟು ಮೈಲಿಗೆ ಬಂದಿದ್ದ ಹೆಣ್ಣಿಂದ ಅಂತೇಳಿ ಶಾಸ್ತ್ರಗಳಿದ್ದು ಇದನ್ನ ಧಿಕ್ಕರಿಸಿದ್ರು ಶರಣರು ಅಂತ. ನಮ್ಮವ್ವ ಮುಟ್ಟಾಕದೆ ಹೋದ್ರೆ ನಾನು ಹುಟ್ಲಿಕ್ಕೆ ಸಾಧ್ಯನಾ ಅಂತ ಕೇಳಿದ್ರು ಶರಣರು. That is the question. ನಮ್ಮ ತಾಯಿ ಮುಟ್ಟಾಕದೆ ಹೋದ್ರೆ, ಈ ಭೂತಾಯಿ ಮುಟ್ಟಾಕದೆ ಹೋದ್ರೆ, ಅಂದ್ರೆ ಭೂಮಿ ಅದಾಗದೆ ಹೋದ್ರೆ ಬೆಳಿಲಿಕ್ಕೆ ಸಾಧ್ಯನಾ? ಮುಟ್ಟು ಮೈಲಿಗೆ ಅಂತ ಏನು ಹಾರಾಡ್ತಿರಲ್ಲ, ಎಲ್ಲಿ ಹುಟ್ಟಿರಲ್ಲ ನೀವು ಅಂತ ಕೇಳ್ತಾರೆ ಶರಣರು. ನಾನಲ್ಲ. ಮುಡಿಚೆಟ್ಟಿನೋಳು ಬಂದು ಮುಟಿ ತಟ್ಟಿನಂತೀರಿ, ಮುಡಿಚೆಟ್ಟಿ ಯಾವಲ್ಲ ಆದ್ರೆ ಹೇಳಣ್ಣ. ಮುಟ್ಟಾದ 3 ದಿನಕ್ಕೆ ಹುಟ್ಟಿ ಬಂದವರಿಗೆ ಮುಡಿಚೆಟ್ಟು ಯಾವಲ್ಲ ಆದ್ರೆ ಹೇಳಣ್ಣ. ಅದನ್ನ ಹೇಳಿದ್ರೆ ಪದ ಯಾರ್ದು ಹೇಳಿದ್ದು? ಆ ಮಡಿವಾಳಪ್ಪನ. ಯಾರಿಗೆ ಗೊತ್ತಿಲ್ಲ ಮಡಿವಾಳಪ್ಪನ? ಮಡಿವಾಳಪ್ಪನ ಹೆಸರು ಗೊತ್ತು. ಮುಟ್ಟಾದ 3 ದಿನಕ್ಕೆ ಹುಟ್ಟಿ ಬಂದವನಿಗೆ ಮುಡಿಚೆಟ್ಟು ಯಾವಲ್ಲ ಆದ್ರೆ ಹೇಳಣ್ಣ. ಸತ್ಯ ಅಲ್ವಾ? ಎಷ್ಟು ಜನ ಧೈರ್ಯದಿಂದ ಈಗ ಕೊಡೆಕಲ್ basavanna ವ್ರು ಹೇಳಿದಂಗ, ರಾಜಪ್ಪಾಜಿಯವ್ರು ಹೇಳಿದಂಗ ಮುಟ್ಟಾದ ಹೆಣ್ಮಕ್ಳಿಂದ ಅವ್ರು ಗದ್ದಿಗೆ ಪೂಜೆ ಮಾಡಿಸ್ತಾರೆ. ನಾನು ಮೊನ್ನೆ ಇದಕ್ಕೆ ಹೋಗಿ ಬಂದೆ ಆಕ್ಚುಲಿ, ಕಪ್ಪಡಿ ಕೈಲಾಸಕ ಪ್ರವಾಸ ಮಾಡ್ತಾನೆ ಅಲ್ಲಿ. ಪೂಜೆ ಯಾರು ಮಾಡ್ಬೇಕು ಮುಂಗಾರಿ ಪೂಜೆ ಅಂದ್ರೆ ಮುಟ್ಟಾದಿ ತಾಯಿಯಂದ್ರೆ ಹೋಗಿ ಪೂಜೆ ಮಾಡಿ ಆ ಊರಾಗ ಬೀಜ ಹಿಡಿದು ಬಿಟ್ರೆ ಭಯಂಕರ ಮಳೆ ಬರ್ತದಂತ, ಭಯಂಕರ ಬೆಳೆ ಬರ್ತದೆ. ಅದಕ್ಕೆ ಆಕ್ಚುಲಿ ಈಗ ಶೆಡ್ಯೂಲ್ ಕಾಸ್ಟ್ ಜನರನ್ನ, ಮಾದಿಗ, ಚಲವಾದಿ ಅಥವಾ ನಮ್ಮ ಮುನ್ಸಿಪಲ್ ಸಿಪಾಯಿ ಜನರನ್ನ ಆಕ್ಚುಲಿ ಇಡೀ ಸಮಾಜದ ಕೆಲಸ ಅವ್ರು ಮಾಡ್ತಾ ಇರೋದು. ಮನೆಯಲ್ಲಿ ಯಾವ ತಾಯಿ ಕೆಲಸ ಮಾಡ್ತಾರೆ, ನಾವು ಸಣ್ಣ ಮಕ್ಕಳಾಗಿದ್ದಾಗ ದೊಡ್ಡವರಾಗಿದ್ದಾಗ ತಾಯಿ ಮಾಡುವ ಎಲ್ಲ ಕೆಲಸವನ್ನು ಅವ್ರು ಮುನ್ಸಿಪಲ್ ಪೌರ ಕಾರ್ಮಿಕರು ಮಾಡ್ತಾ ಇದ್ರು. ತಾಯಿ ಮಾಡೋ ಕೆಲಸಗಳೇ, ಎಡಗೈ ಮಾಡೋ ಕೆಲಸನೇ ಪೌರ ಕಾರ್ಮಿಕರು ಮಾಡ್ತಾ ಇರೋದು ಅಂತ. ಆದ್ರೆ ಅವರು ಆ ಕೆಲಸದ ಪರಿಸ್ಥಿತಿ ಸಲುವಾಗಿನೇ ನಿಮ್ಗೆ ಹಂಗೆ ಕಾಣಿಸ್ತಾರೆ, ಅವ್ರ ಬಟ್ಟೆಗಳಂಗೆ ಕಾಣಿಸ್ತವೆ, ಹೊಲಸು ಹೊಲಸಾಗಿ ಕಾಣ್ತವೆ. ಆಕ್ಚುಲಿ ಅವ್ರು ಕೆಲಸ ಮಾಡ್ತಿರೋ ಸ್ವಚ್ಛತೆ ಕೆಲಸ, ಅವರು ಸ್ವಚ್ಛ ಮಾಡ್ತಾ ಇದ್ದಾರೆ, ಸಮಾಜವನ್ನು ಸ್ವಚ್ಛ ಮಾಡಿ ತಾವು ಹೊಲಸು ಕಾಣಿಸ್ತಾ ಇದ್ದಾರೆ. ಅವ್ರು ನಿಜವಾಗ್ಲೂ ಆಕ್ಚುಲಿ ಸ್ವಚ್ಛವಾಗಿರಂತವ್ರು. ಫಾರ್ ಎಕ್ಸಾಂಪಲ್, ನೀರ್ ಕೆಟ್ಟದ ಅಂತ ಹೇಳ್ತಿರಲ್ಲ, ನೀರ್ ಕೆಟ್ಟಿಲ್ಲ, ನೀರ್ನ ಕೆಡಿಸಿದೀವಿ ನಾವು ಅಂತ. ಅದಕ್ಕೆ ಮುಟ್ಟು ಚೆಟ್ಟು ಮೈಲಿಗೆ ಜಾತಿ ಲಿಂಗ ತಾರತಮ್ಯ ಹೆಣ್ಣು ಕಡಿಮೆ ಅನ್ನೋ ಸಂದರ್ಭದಲ್ಲಿನೇ ಹೇಳಿದ್ರು basavanna ವರು, ಇಲ್ಲ ಎಲ್ಲ ತಾಯಿಂದ್ರಿಗೆ ಅನುಭವ ಮಂಟಪದಲ್ಲಿ ಮೆಂಬರ್ಶಿಪ್ ಕೊಡ್ರಿ ಅವ್ರಿಗೆ. ಎಲ್ಲರ ವಚನಗಳನ್ನು ಸತ್ಯಕ್ಕ ಬರಲು ಆಕೆ ವೃತ್ತಿಯಿಂದ ವೇಷೆ ಸೂಳೆ ಸುಂಕವೇ ಸತ್ಯಕ್ಕ ಹೆಸರು ಕೇಳಿದ್ರಿ ನೀವು.
ವಚನಗಳನ್ನು ಬರೆದ್ರು. ಉರಿಲಿಂಗ ಪೆದ್ದಿ ಅಂತ ಅವ್ರು ಬಂದರು. ಆಮೇಲೆ ಆಕ್ಚುಲಿ ನಮ್ಮ ಅಮರೇಗೌಡರು ಹೇಳಿದ್ರು, ಆಕ್ಚುಲಿ ಅಜಗಣ್ಣ ಮತ್ತು ಮುಕ್ತಾಯಕ್ಕ. ಮುಕ್ತಾಯಕ್ಕ ಎಲ್ಲರೂ ಗೊತ್ತೇನು? ನಮ್ಮ ಮಸರಕಲ್ ಅವರು, ದೇವದುರ್ಗ ತಾಲೂಕಿನ ಮಸರಕಲ್ ಮುಕ್ತಾಯಕ್ಕನ ಸ್ವಂತ ಊರು. ಆಮೇಲೆ ಆರೂಢ ಅಜಗಣ್ಣ, ಶರಣರ ಪೈಕಿ ಮಹಾಶರಣ ಆರೂಢ ಅಜಗಣ್ಣ ಸ್ವಂತ ಊರು ಗಬ್ಬೂರು. ಇದೇ ಗಬ್ಬೂರು. ಎಲ್ಲಾದ್ರೂ ಒಂದು ದೊಡ್ಡ ಬೋರ್ಡ್ ನೋಡಿದ್ರೆ ನೀವು ಗಬ್ಬೂರಿನಲ್ಲಿ ಆರೂಢ ಅಜಗಣ್ಣ ಅಂತ. ಇದೇ ಉತ್ತರ ಮೈಸೂರು ಜನರು ಸಿಕ್ಕಿದ್ರೆ, ಮಂಡ್ಯ ಮೈಸೂರು ಚನ್ನಪಟ್ಟಣ ಕಡೆ ಜನ ಸಿಕ್ಕಿದ್ರೆ ಅವರ ದೊಡ್ಡ ಸ್ಮಾರಕವನ್ನು, ಮಠವನ್ನು ಕಟ್ತಿದ್ರು, ಸಾಹಿತ್ಯವನ್ನು ಬೋಧಿಸ್ತಿದ್ರು. ಆರೂಢ ಅಜಗಣ್ಣ ತಂದಲ್ಲಿ ನಿಲ್ಲಿಸ್ಬಿಟ್ರೆ ಜಾತಿ ಬಿಡ್ಬೇಕಾಗತ್ತಲ್ಲ.